ಚಿತ್ರದುರ್ಗದ ತರಾಸು ರಂಗಮಂದಿರದಲ್ಲಿ ಜನರ ನಡುವೆ ಜನತಾ ಪ್ರಣಾಳಿಕೆ ಚರ್ಚೆ ಹಮ್ಮಿಕೊಳ್ಳಲಾಗಿತ್ತು. ಶನಿವಾರ ಮಧ್ಯಾಹ್ನ ಒಂದು ಗಂಟೆಗೆ ನವಕರ್ನಾಟಕ ನಿರ್ಮಾಣ ಆಂದೋಲನ ಇವರ ವತಿಯಿಂದ ರೈತ ಚಳುವಳಿ, ದಲಿತ ಚಳುವಳಿ, ಕನ್ನಡ ಭಾಷಾ ಚಳುವಳಿ, ಪರಿಸರ ಚಳುವಳಿ, ಮಹಿಳಾ ಚಳುವಳಿ, ವಿದ್ಯಾರ್ಥಿ ಯುವಜನರ ಚಳುವಳಿ ರೂಪಿಸುವ ಪ್ರಾದೇಶಿಕ ರಾಜಕೀಯ ಪಕ್ಷದ ಮುನ್ನೋಟದ ಜನರ ನಡುವೆ ಜನತಾ ಪ್ರಣಾಳಿಕೆ ಎಂಬ ಚರ್ಚೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ವಿವಿಧ ಸಂಘಟನೆಗಳ ಮುಖಂಡರು ಭಾಗವಹಿಸಿದ್ದರು. ಇದೇ ವೇಳೆ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ್ದು, ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರುವಾಗ ಗ್ಯಾರಂಟಿಗಳನ್ನು ಬಿಡುಗಡೆ ಮಾಡಿದೆ. ಐದು ಗ್ಯಾರಂಟಿಗಳನ್ನು ಬಿಟ್ಟರೆ ಎಲ್ಲ ಖಾಲಿ ಖಾಲಿಯಾಗಿದೆ. ಇದರಲ್ಲಿರುವ ಯಾವುದನ್ನು ಕೂಡ ಜಾರಿಗೆ ತರಲು ಆಗದೆ ಖಜಾನೆ ಖಾಲಿ ಮಾಡಿಕೊಂಡು ಸರ್ಕಾರವನ್ನ ದಿವಾಳಿ ಎಬ್ಬಿಸಿ ಕೂತ ಸಿದ್ದರಾಮಯ್ಯ ಹಾಗೂ ಅವರ ಸರ್ಕಾರದಿಂದ ಕರ್ನಾಟಕವನ್ನು ಕಟ್ಟಲು ಸಾಧ್ಯವಿಲ್ಲ. ಕರ್ನಾಟಕದ ಜನರ ಆಶೋತ್ತರಗಳಿಗೆ ಉತ್ತರ ಕೊಡಲು ನಿಮ್ಮಿಂದ ಸಾಧ್ಯವಿಲ್ಲ. ಸರ್ಕಾರ ಸೋತಿದೆ ಎಂದು ಕೋಡಿಹಳ್ಳಿ ಚಂದ್ರಶೇಖರ್ ಹೇಳಿದ್ದಾರೆ. ಇನ್ನು ವಿರೋಧ ಪಕ್ಷವೂ ಕೂಡ ಸತ್ತೋಗಿದೆ. ಬೆಳಗಾವಿ ಅಧಿವೇಶನದಲ್ಲಿ ವಿರೋಧ ಪಕ್ಷ ತನ್ನ ಕಾರ್ಯ ಚಟುವಟಿಕೆಗಳನ್ನು ಸಾಯಿಸಿದ್ದು ಒಂದು ವಿಚಾರವನ್ನು ಕೂಡ ಮಂಡನೆ ಮಾಡದೆ ಆಡಳಿತ ಪಕ್ಷವನ್ನು ತಲೆ ತಗ್ಗಿಸುವ ಒಂದು ಕೆಲಸ ಕೂಡ ಮಾಡಲು ವಿರೋಧ ಪಕ್ಷಕ್ಕೆ ಆಗಿಲ್ಲ. ಆಡಳಿತ ಪಕ್ಷದ ಅಜೆಂಡಾಗಳನ್ನು ಯಶಸ್ವಿಯಾಗಿ ಮಾಡಿ ವಿಧಾನಸೌಧ ಬಂದ್ ಮಾಡಿಕೊಂಡು ಬೆಂಗಳೂರಿಗೆ ಬಂದಿದ್ದಾಗಿ ಕೋಡಿಹಳ್ಳಿ ಚಂದ್ರಶೇಖರ್ ಬೇಸರ ವ್ಯಕ್ತಪಡಿಸಿದ್ದಾರೆ.
ಅಲ್ಲಿ ಸಂಸತ್ನಲ್ಲೂ ಇಲ್ಲ. ಹಾಗಾಗಿ ನಮ್ಮ ಧ್ವನಿಯ ಆ ಕಾರಣಕ್ಕಾಗಿ ನಾವು ಸುಮಾರು ದಿನದಿಂದ ಈ ಎಲ್ಲ ಸಮ ಹೋರಾಟಗಾರರ ನಾಯಕರು ಚಿತ್ರ ಇದಕ್ಕೊಂದು ಪರಿಹಾರ ಕಂಡುಹಿಡಿಬೇಕು. ನಿರುದ್ಯೋಗ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಒಂದು ಒಳ್ಳೆ ಉದ್ಯೋಗ ಅವಮಾನ ನಿಂತಿಲ್ಲ, ಮಹಿಳೆಯರ ಮೇಲೆ ಆಗ್ತಾ ಇದೆ, ದೌರ್ಜನ್ಯ ನಿಂತಿಲ್ಲ. ಸರ್ಕಾರಿ ಕಂಪನಿಗಳೆಲ್ಲ ಬಂದಾಗಿ ಪ್ರೈವೇಟ್ ಆಗ್ತಾ ಇದೆ. ಸರ್ಕಾರಿ ಬಸ್ಗಳೆಲ್ಲ ಕರ್ನಾಟಕ ಕೇಂದ್ರ ಸರ್ಕಾರಕ್ಕೆ ಅಂದ್ರೆ ಒಕ್ಕೂಟ ಸರ್ಕಾರಕ್ಕೆ ಅತಿ ಹೆಚ್ಚು ತೆರಿಗೆ ಕಟ್ತಾ ಇರೋ ಎರಡನೇ ರಾಜ್ಯ ನಮ್ದು. ನಾವು ತೆರಿಗೆ ಹೆಚ್ಚು ಕಟ್ತೀವಿ, ಆದ್ರೆ ಅಲ್ಲಿಂದ ಎಷ್ಟು ಬರುತ್ತೆ ತೆರಿಗೆ?
ಏನ್ ಇರ್ತದೋ ಇದನ್ನ ಗ್ಯಾರಂಟಿಯಾಗಿ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿಕೊಂಡಂತ ಕಾಂಗ್ರೆಸ್ ಪಕ್ಷ ಇದರಲ್ಲಿ ಇರ್ತಕ್ಕಂಥ ಎಷ್ಟು ಅಂಶಗಳನ್ನ ಇವರು ಜಾರಿಗೆ ತಂದಿದ್ದಾರೆ ಅಂತೇಳಿ ಪ್ರಶ್ನೆ ಮಾಡಿದ್ರೆ, ಅವ್ರೇನ್ ಘೋಷಣೆ ಮಾಡ್ಕೊಂಡಿದ್ದಾರೆ, ಐದು ಗ್ಯಾರಂಟಿ ಬಿಟ್ರೆ ಇನ್ನು ಎಲ್ಲ ಖಾಲಿ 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 ಖಾಲಿ, ಯಾವುದನ್ನು ಕೂಡ ಜಾರಿ ಮಾಡಲಿಕ್ಕೆ ಸಾಧ್ಯ ಆಗದೆ ಖಜಾನೆಯನ್ನ ಖಾಲಿ ಮಾಡಿಕೊಂಡು ಸರ್ಕಾರವನ್ನ ದಿವಾಳಿ ಎಬ್ಬರಿಸಿಕೊಂಡು ಕೂತ್ಕೊಂಡಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರೇ, ಸಿದ್ದರಾಮಯ್ಯ ಸರ್ಕಾರದ ಎಲ್ಲ ಕಾಂಗ್ರೆಸ್ ಪಕ್ಷದ ಸ್ನೇಹಿತರೆ, ನಿಮ್ಮಿಂದ ಕರ್ನಾಟಕವನ್ನ ಕಟ್ಟೋದಕ್ಕೆ ಸಾಧ್ಯ ಆಗಲ್ಲ.
ಕರ್ನಾಟಕದ ಜನರ ಆಶೋತ್ತರಗಳಿಗೆ ನಿಮ್ಮಿಂದ ಉತ್ತರ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ಸಮಾನವಾದಂಥ ನ್ಯಾಯವನ್ನ ತಲುಪಿಸೋದಕ್ಕೆ ನೀವು ಸೋತಿದ್ದೀರಿ ಅನ್ನೋದಕ್ಕೆ ನಿಮ್ಮ ಪ್ರಣಾಳಿಕೆ ಮತ್ತು ನಿಮ್ಮ ಕಾರ್ಯಕ್ರಮದ ನಡುವೆ ಇರ್ತಕ್ಕಂಥ ವ್ಯತ್ಯಾಸ ಏನಿದೆ, ಇದು ಸಾಕ್ಷಿಯಾಗಿದೆ. ಸ್ನೇಹಿತರೆ, ಇಲ್ಲಿ ವಿರೋಧ ಪಕ್ಷ ಅನ್ನೋದು ಸತ್ತೋಗಿದೆ. ಬೆಳಗಾವಿ ಅಧಿವೇಶನದಲ್ಲಿ ವಿರೋಧ ಪಕ್ಷ ತನ್ನ ಕಾರ್ಯಚಟುವಟಿಕೆಯನ್ನ ಸಾಯಿಸಿಕೊಂಡಿದೆ. ಯಾವುದೇ ಒಂದು ವಿಚಾರವನ್ನ ಪರಿಪೂರ್ಣವಾಗಿ ಮಂಡನೆ ಮಾಡಿ ಆಡಳಿತ ಪಕ್ಷವನ್ನ ತಲೆ ತಗ್ಗಿಸುವಂತ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಏನು ಆಡಳಿತ ಪಕ್ಷದವರು ಏನು ಅಜೆಂಡಾಗಳನ್ನು ಇಟ್ಕೊಂಡ್ರು ಅದನ್ನೆಲ್ಲದನ್ನು ಯಶಸ್ವಿಯಾಗಿ ಮಾಡಿಕೊಂಡು ವಿಧಾನಸೌಧ ಕ್ಲೋಸ್ ಮಾಡ್ಕೊಂಡು ಬೆಂಗಳೂರು ಕಡೆಗೆ ಬಂದರು.